ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಶನಿವಾರದ ಸಂಚಿಕೆಯನ್ನು ಆಚಾರ್ಯ ಚಾಣಕ್ಯರ ಒಂದಷ್ಟು ಉಪದೇಶಗಳೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೇನೆ. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರಗಳು, ಇವತ್ತಿಗೂ ಸಕಾಲಿಕವಾಗಿರುವಂಥವು, ಪ್ರಸಕ್ತವಾಗಿರುವಂಥವು. ಇವತ್ತಿನ ರಾಜಕೀಯಕ್ಕೆ ತಳುಕು ಹಾಕಿದಾಗ ಅವತ್ತೇ ಆಚಾರ್ಯ ಚಾಣಕ್ಯರು ಈ ರೀತಿಯಾಗಿ ನಮಗೆ ನೀತಿಯನ್ನು ಬೋಧಿಸಿದ್ದರಲ್ಲ ಅಂತ ನಮಗೆ ಅಚ್ಚರಿ ಆಗತ್ತೆ. ಆದ್ದರಿಂದ ಚಾಣಕ್ಯರ ಒಂದು ಸಣ್ಣ ಕಥೆಯ ಮೂಲಕ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ನನಗೆ ಸಮಯ ಸಿಕ್ಕಾಗಲೆಲ್ಲ ಆಚಾರ್ಯ ಚಾಣಕ್ಯರ ಬಗ್ಗೆ ಓದುವಂಥ ಒಂದು ಗೀಳು. ಪ್ರತಿ ಬಾರಿಯೂ ನನಗದು ಹೊಸದು ಅನಿಸತ್ತೆ, ಹೊಸ ಹೊಸ ಅರ್ಥಗಳು ಅದರಲ್ಲಿ ದೊರಕ್ತಾ ಇರ್ತವೆ. ಇವತ್ತಿನ ಕಾಲಘಟ್ಟಕ್ಕೆ ಹೆಚ್ಚು ತಳಕು ಹಾಕ್ಕೊಳ್ಳೋದ್ರಿಂದ ನನಗೆ ಒಂದು ಹೊಸ ಹೊಳಹನ್ನು ಅದು ನೀಡುತ್ತೆ. ಅದರಲ್ಲೂ ವಿಶೇಷವಾಗಿ ಕೆ.ಎಸ್. ನಾರಾಯಣಾಚಾರ್ಯವರು ಬರೆದಿದ್ದಾರಲ್ಲ, ಆ ಆಚಾರ್ಯ ಚಾಣಕ್ಯ ಆ ಪುಸ್ತಕವನ್ನು ಓದಬೇಕು. ನನ್ನ ಕಡೆ ತುಂಬ ಸುಮಾರು ಬುಕ್ಗಳಿದ್ದಾವೆ. ಆಚಾರ್ಯ ಚಾಣಕ್ಯನ ಬಗ್ಗೆ ಅತ್ಯಂತ ಅಥಾರಿಟೇಟಿವ್ ಆಗಿ ಬರೆದಂಥದ್ದು ಯಾರಾದರೂ ಇದ್ದರೆ ಅದು ಕೆ.ಎಸ್. ನಾರಾಯಣಾಚಾರ್ಯರವರು. ಬಹುಶಃ ಮೈ ಮೇಲೆ ಪರಕಾಯ ಪ್ರವೇಶ ಮಾಡಿ ಚಾಣಕ್ಯರೇ ಇವ್ರ ಕಡೆಯಿಂದ ಬರೆಸಿದ್ದಾರೋ ಏನೋ ಅನ್ನುವ ಹಾಗೆ ಅವರು ಅದನ್ನು ಚಿತ್ರಿಸಿದ್ದಾರೆ. ವಿಷಯಕ್ಕೆ ಬರೋಣ. ವಿಷಯ ಏನಪ್ಪ ಅಂತಂದರೆ, ಮಗಧ ಸಾಮ್ರಾಜ್ಯ ಇದೆಯಲ್ಲ, ಮಗಧ ಸಾಮ್ರಾಜ್ಯವನ್ನು ಮುಂಚೆ ನಂದರಾಜರು ಆಳ್ತಾಯಿದ್ರು. ಅವರ ಬರ್ಬರತೆ, ಅವರ ದೌರ್ಜನ್ಯವನ್ನು ಸಹಿಸಲಾರದೆ ಚಂದ್ರಗುಪ್ತನನ್ನು ತಯಾರಿ ಮಾಡಿ ಅವನ ಮೂಲಕ ನಂದರಾಜರನ್ನು ಸೋಲಿಸಲಾಗತ್ತೆ. ಚಂದ್ರಗುಪ್ತ ಮೌರ್ಯ ಮಗಧ ಸಾಮ್ರಾಜ್ಯವನ್ನು ಆಳಲಿಕ್ಕೆ ಶುರು ಮಾಡ್ತಾರೆ. ಆವಾಗ ಗ್ರೀಕ್ ದೊರೆ ದಾಳಿಕೋರ ಸೆಲ್ಯೂಕಸ್ ಆ ಕಡೆಯಿಂದ ದಂಡೆತ್ತಿ ಬರ್ತಾನೆ ಮಗಧ ಸಾಮ್ರಾಜ್ಯದ ಮೇಲೆ. ಈತನ ಸೈನ್ಯ ಎಷ್ಟು ಪ್ರಬಲವಾಗಿರುತ್ತೆ ಚಂದ್ರಗುಪ್ತನದು ಅಂದರೆ, ಸೆಲ್ಯೂಕಸ್ಸನನ್ನು ಸೋಲಿಸಲಾಗತ್ತೆ, ಆತನ ಸೈನಿಕರನ್ನೆಲ್ಲ ಒತ್ತೆಯಾಗಿ ಇಟ್ಕೊಳ್ಳಲಾಗತ್ತೆ, ಒತ್ತೆಯಾಳುಗಳನ್ನಾಗಿ. ಆವಾಗ ಈ ಸೆಲ್ಯೂಕಸ್ಸು ಸಂಧಾನಕ್ಕೆ ಕಳಿಸ್ತಾನೆ ಚಂದ್ರಗುಪ್ತ ಮೌರ್ಯರ ಹತ್ರ, ಮಹಾರಾಜರ ಹತ್ರ. ಏನಂತ, ನಮ್ಮ ಎಲ್ಲ ಒತ್ತೆಯಾಳುಗಳನ್ನು ಬಿಟ್ಬಿಡಿ, ನಮ್ಮನ್ನು ಬಂಧಮುಕ್ತಗೊಳಿಸಿ, ನಮ್ಮ ಮಗಳು Helen ಇದ್ದಾಳಲ್ಲ ಅವಳನ್ನ ಕೊಟ್ಟು ನಿಮಗೆ ಮದುವೆ ಮಾಡ್ತೀನಿ. ಪ್ರಲೋಭನೆ, ಆಮಿಷ, ಚಂದ್ರಗುಪ್ತ ಮೌರ್ಯ ಈ ರೀತಿಯಾದಂಥ ಒಂದು ಸಂಧಾನಕ್ಕೆ ಬಂದಿದೆ, ಬೇಡಿಕೆ ಬಂದಿದೆ, ಏನು ಮಾಡಬೇಕು ತಿಳಿಯೋದಿಲ್ಲ. ನೇರವಾಗಿ ಓಡೋಗ್ತಾನೆ. ಎಲ್ಲಿ? ನೇರವಾಗಿ ಆಚಾರ್ಯರ ಬಳಿ ಹೋಗ್ತಾನೆ. ಆಚಾರ್ಯರು ಇಲ್ಲಿ ಅರಮನೆಯಲ್ಲಿ ಇರೋದಿಲ್ಲ, ಅದು ಭಾಳ ಮಜಾ ಇದೆ ಕತೆ. ಚಂದ್ರಗುಪ್ತ ಮೌರ್ಯ ಯಾವಾಗ ರಾಜಾಸ್ಥಾನ ಮಾಡಿಕೊಂಡು ಆ ರಾಜ್ಯ ಆಳ್ಲಿಕ್ಕೆ ಶುರು ಮಾಡ್ತಾನೋ ಅವಾಗ ಹೇಳ್ತಾನೆ, ನೀವೇ ನನ್ನ ಮಹಾಮಂತ್ರಿಗಳು, ನೀವೇ ನನ್ನ ರಾಜಗುರುಗಳು, ನೀವು ನನ್ನ ಜೊತೆನೇ ಇರಬೇಕು ಅಂತ ಹೇಳಿದಾಗ ಆಚಾರ್ಯ ಚಾಣಕ್ಯರು ಹೇಳ್ತಾರೆ, ಇಲ್ಲ ಇಲ್ಲ, ನಾನಿದ್ರೆ ನಿನ್ನ ಮೇಲಿನ ಭಾಗ ಕೆಲಸನೇ ಮಾಡೋದಿಲ್ಲ, ನಿನ್ನ ಪಾಡಿಗೆ ನೀವು ರಾಜ್ಯಾಡಳಿತ ಮಾಡು, ನಾನು ಊರು ಹೊರಗಡೆ ಒಂದು ಗುಡಿಸ್ಲಾಕೊಂಡು ಕೂತಿರ್ತೇನೆ.
ಈ ರಾಜ್ಯದ ಒಳಗಡೆ ಯಾರು ನುಸುಳ್ತಾರೆ, ಏನು ಮಾಡ್ತಾರೆ ಎಲ್ಲವನ್ನು ನಾನು ಗಮನಿಸ್ತಾ ಇರ್ತೀನಿ. ನಾನು ಬಂದು ಅಲ್ಲಿ ಕುತ್ಕೊಳ್ಳೋದ್ರಿಂದ ನಾನು ರಾಜ್ಯ ಆಡಳಿತ ಮಾಡಿದಾಗತ್ತೆ, ನಾನು ಮಾಡೋ ಅಗತ್ಯ ಇಲ್ಲ. ನೀನು ರಾಜ್ಯ ಆಡಳಿತ ಮಾಡು, ಏನಾದರೂ ನಿನಗೆ ಸಮಸ್ಯೆಗಳು ಬಂದಾಗ ನನ್ನ ಹತ್ರ ಕೇಳ್ಕೊಂಬ. ಕುದುರೆ ಹತ್ಕೊಂಡು ಟಕ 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 ಬಂದ. ಇವ್ರದೊಂದು ಗುಡಿಸ್ಲು ಆಚಾರ್ಯ ಚಾಣಕ್ಯರದು. ಏನು ವಿಷಯ ಅಡ್ಡ ಬೀಳಿರ್ತಾನೆ ಚಂದ್ರಗುಪ್ತ ಮೌರ್ಯ ಚಾಣಕ್ಯ ಮಹಾ ಆಚಾರ್ಯರಿಗೆ. ಏನು ವಿಷಯ? ಏನಿಲ್ಲ, ಎಲ್ಲರನ್ನೂ ಬಂಧನದಲ್ಲಿ ಇಟ್ಟಿದ್ದೀನಿ, ಸೆಲ್ಯೂಕಸ್ನ ಸೈನ್ಯ ನಮ್ಮ ಇದರಲ್ಲಿದೆ, ಕಸ್ಟಡಿಯಲ್ಲಿದೆ, ಯುದ್ಧವನ್ನು ಗೆದ್ದಿದ್ದೇವೆ. ಹೌದು, ಮುಂದೇನು? ಮುಂದೇನೂ ಇಲ್ಲ, ಈಗ ಅವರು ಸಂಧಾನಕ್ಕೆ ಬಂದಿದ್ದಾರೆ. ಏನಂತೆ ಸಂಧಾನ? ಅವರ ಮಗಳನ್ನು ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಇದ್ದಾರೆ. ಆಚಾರ್ಯ ಚಾಣಕ್ಯರಿಗೆ ನಗು ಬರುತ್ತೆ. ರಾಜರಿಗೆ ಈ ರೀತಿ ಮಹಾರಾಣಿಯರನ್ನ ಮದುವೆ ಮಾಡಿಕೊಳ್ಳುವಂಥ ಶೋಕಿ ಹೆಂಗಿರುತ್ತೆ ಅಂತ. ಚಂದ್ರಗುಪ್ತ ಮೌರ್ಯ ಕೂಡ ಅದಕ್ಕೆ ಹೊರತಲ್ಲ. ಕಾಡಿನಲ್ಲಿ ಒಬ್ಬ ಆದಿವಾಸಿಗೆ ಇದೇ ರೀತಿಯಾಗಿ ಆತ ಪ್ರಾಮಿಸ್ ಮಾಡಿರ್ತಾನೆ. ಅದರ ಕಥೆಯನ್ನು ಬೇರೆ ಸಂದರ್ಭದಲ್ಲಿ ಹೇಳ್ತೇನೆ. ಅವಾಗ ಆಚಾರ್ಯ ಚಾಣಕ್ಯರು ಒಂದು ಮಾತನ್ನು ಹೇಳಿರ್ತಾರೆ ಚಂದ್ರಗುಪ್ತ ಮೌರ್ಯನಿಗೆ, ರಾಜರು ಹೇಗೆ ತಮ್ಮ ಈ ರೀತಿಯಾದಂಥ ಪ್ರೇಮ ಪ್ರಸಂಗಗಳನ್ನು ನಿಭಾಯಿಸಬೇಕು ಅಂತ ಅವತ್ತು ಹೇಳಿರ್ತಾರೆ ಕಾಡಿನಲ್ಲಿ ಒಬ್ಬ ಹೆಣ್ಮಗಳನ್ನ ಲವ್ ಮಾಡಿದ ಸಂದರ್ಭದಲ್ಲಿ. ಅದೀಗ ಬೇಡ, ಈಗ ಈ ಸೆಲ್ಯೂಕಸ್ಸಿನ ವಿಚಾರಕ್ಕೆ ಬರೋಣ. ಸೆಲ್ಯೂಕಸ್ ಈ ರೀತಿ ನನಗೆ ಬೇಡಿಕೆಯನ್ನು ಇಟ್ಟಿದ್ದಾನೆ, ತನ್ನ ಮಗಳನ್ನೇ ನನಗೆ ಕೊಟ್ಟು ಧಾರೆ ಎರಿತೀನಿ ಅಂತ ಇದ್ದಾನೆ, ಏನು ಮಾಡಲಿ? ಆಚಾರ್ಯ ಚಾಣಕ್ಯರು ಹೇಳ್ತಾರೆ, ಹಾಗಾದರೆ ಒಂದಷ್ಟು ಕಂಡೀಷನ್ಗಳು, ನೀನು ಮದುವೆ ಆಗಲೇಬೇಕಾ ಅಂತ ಕೇಳ್ತಾರೆ ಮೊದಲು. ಆತ ನಗ್ತಾ ತಲೆ ತಗ್ಗಿಸ್ತಾನೆ ಚಂದ್ರಗುಪ್ತ ಮೌರ್ಯ. ಆಚಾರ್ಯರಿಗೆ ಗೊತ್ತಾಗತ್ತೆ, ನಾನು ಹ್ಞೂ ಅಂದರು ಹ್ಞೂ ಅಂದರು ಇವನು ಮದುವೆ ಆಗೇ ಆಗ್ತಾನೆ ಇವನು, ಆದ್ದರಿಂದ ಒಂದಷ್ಟು ಕಂಡೀಷನ್ ಹಾಕೋಣ. ಏನು ಕಂಡೀಷನ್ನು? ಕಂಡೀಷನ್ ನಂಬರ್ 1, ಸೆಲ್ಯೂಕಸ್ ತನ್ನ ಮಗಳು ಯಾರನ್ನು ಕೊಡ್ತಾ ಇದ್ದಾನೆ, ಕೊಳೆ ಮಗಳನ್ನ ಕೊಡ್ತಾ ಇರ್ತಾನೆ, Helen ಅಂತೇಳಿ ಆಕೆ ಹೆಸರು. ಆಕೆಯನ್ನು ಮದುವೆ ಮಾಡಿಕೊಂಡ ಮೇಲೆ ಆಕೆಯಿಂದ ಹುಟ್ಟುವ ಮಗು ಈ ಮಗಧ ಸಾಮ್ರಾಜ್ಯದ ಉತ್ತರಾಧಿಕಾರಿ ಆಗುವ ಹಾಗಿಲ್ಲ, ರಾಜ್ಯಭಾರ ಮಾಡುವ ಹಾಗಿಲ್ಲ, ಯಾವುದೇ ವಿಷಯದಲ್ಲಿ ತಲೆ ಹಾಕುವ ಹಾಗಿಲ್ಲ ಆಡಳಿತದಲ್ಲಿ. ಇದು ಮೊದಲೇ ಕಂಡೀಷನ್. ಯಾಕೆ ಆಚಾರ್ಯರೇ ಅಂತ ಪ್ರಶ್ನೆ ಚಂದ್ರಗುಪ್ತ ಮೌರ್ಯಂದು ಅತ್ಯಂತ ಮುಗ್ಧವಾಗಿ ಪ್ರಶ್ನೆ ಕೇಳ್ತಾರೆ. ಹೇಳ್ತಾರೆ ಆಚಾರ್ಯರು, ನೋಡು, ಮೊದಲನೇದಾಗಿ ಈ Helen ಏನಿದ್ದಾಳಲ್ಲ, ಈ ಹೆಲನ್ನು ಶತ್ರು ರಾಜ್ಯದ ಪುತ್ರಿ, ಆಕೆ ಶತ್ರು ರಾಜನ ಪುತ್ರಿ ಮೊದಲೇದು. ಆಕೆ ಉದ್ದೇಶ ಏನು, ಆಕೆಯನ್ನು ಯಾಕೆ ಕೊಟ್ಟು ಮದುವೆ ಮಾಡ್ತಾ ಇದ್ದಾನೆ ಅಂತ ನಮ್ಗೆ ಒಂಚೂರು ಗೊತ್ತಿಲ್ಲ. ಆಕೆಯನ್ನು ಹೇಗೆ ಬಳಸ್ಕೊಂಡು ನಾಳೆ ನಮ್ಮ ಮೇಲೆ ಆತ ದಾಳಿ ಮಾಡಬಹುದು, ಅದ್ರ ಬಗ್ಗೆ ನಾವು ಯಾವುದೇ ರೀತಿಯ ಕಲ್ಪನೆ ಮಾಡಿಕೊಂಡಿಲ್ಲ. ಎರಡನೇದಾಗಿ, Helen ಇನ್ನೊಂದು ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಬರ್ತಾ ಇದ್ದಾಳೆ, ಇನ್ನೊಂದು ಸಂಸ್ಕೃತಿಯಿಂದ ನಮ್ಮ ಸಂಸ್ಕೃತಿಗೆ ಬರ್ತಾ ಇದ್ದಾಳೆ. ಆಕೆಗೆ ನಮ್ಮ ರಾಜ್ಯದಲ್ಲಿ ಪೂರ್ವಜರಿಲ್ಲ, ಸಂಬಂಧಿಕರಿಲ್ಲ, ನೆಂಟರಿಷ್ಟರಿಲ್ಲ, ಸ್ನೇಹಿತರಿಲ್ಲ, ಈ ಸಂಸ್ಕೃತಿಯ ಅರಿವಿಲ್ಲ, ಇಲ್ಲಿಯ ಭಾಷೆ ಗೊತ್ತಿಲ್ಲ, ಇಲ್ಲಿಯ ಆಚಾರ ವಿಚಾರ ನೀತಿ ಸಂಹಿತೆಗಳು ಯಾವುವು ಆಕೆಗೆ ಅರ್ಥ ಆಗೋದಿಲ್ಲ.
ಅಂಥವಳನ್ನು ನೀನು ಮದುವೆಯಾಗಿದ್ದೇ ಆದರೆ ಆಕೆಯ ಮಗು ಕೂಡ ಅದೇ ರೀತಿಯ ಅರ್ಧಕ್ಕರ್ಧ ಮನಸ್ಥಿತಿ, ಆಕೆಯ ಪೂರ್ವ ರಾಜ್ಯ ಏನಿದೆಯಲ್ಲ ಆ ರೀತಿಯದಾದ ಮನಸ್ಥಿತಿಯ ಮಗು ಇರುತ್ತೆ. ಹೀಗಾಗಿ ನೀನು ಆಕೆಯನ್ನು ಮದುವೆಯಾದರೆ ಆಕೆಯ ಮಗು ಉತ್ತರಾಧಿಕಾರಿ ಆಗುವ ಹಾಗಿಲ್ಲ. ಎರಡನೇದ್ದು, ಆಕೆ ರಾಜ್ಯಭಾರದಲ್ಲಿ ತಲೆ ಹಾಕುವ ಹಾಗಿಲ್ಲ. ಆಕೆಗೆ ನೀನು ಅಂತಃಪುರವನ್ನು ಕೊಡು, ಆಕೆಗೆ ಅಡುಗೆ ಪಾಕಶಾಲೆಯನ್ನು ಕೊಡು, ಆಕೆಗೆ ಸಖಿಯರ ಜೊತೆ ಓಡಾಡ್ಲಿಕ್ಕೆ ಬಿಡು, ಎಲ್ಲವನ್ನ ಮಾಡು. ಆಡಳಿತ ಮತ್ತು ರಾಜ್ಯಭಾರ ಎರಡೂ ಕೂಡ ಆಕೆ ಮಾಡುವ ಹಾಗಿಲ್ಲ. ಯಾಕೆ? ಯಾಕೆ ಅಂದರೆ ಆಕೆಗೆ ಈ ಮಣ್ಣಿನ ಅಧಿಕಾರದ, ಇಲ್ಲಿಯ ಕಾನೂನಿನ, ಇಲ್ಲಿಯ ಪದ್ಧತಿಯ, ಇಲ್ಲಿಯ ಸಂಪ್ರದಾಯಗಳ ಕಿಂಚಿತ್ತೂ ಅರಿವಿರೋದಿಲ್ಲ. ಆಕೆ ತೆಗೆದುಕೊಳ್ಳುವ ತೀರ್ಮಾನಗಳೆಲ್ಲ ತನ್ನ ಹಿನ್ನೆಲೆಯಿಂದ ಬರುವಂಥ, ಅಲ್ಲಿ ತನ್ನ ಸಾಮ್ರಾಜ್ಯ ಏನಿದೆ ಗ್ರೀಕ್ ಸಾಮ್ರಾಜ್ಯದಲ್ಲಿರುವಂಥ ಪರಂಪರೆಗೆ ಅನುಗುಣವಾಗಿಯೇ ಅವಳ ಮನಸ್ಥಿತಿ ಇರುತ್ತೆ. ಅವಳ ಧಮನಿ ಧಮನಿಯಲ್ಲಿ ಗ್ರೀಸ್ನ ರಕ್ತ ಹರಿತಾ ಇರ್ತದೆ, ಭಾರತ ದೇಶದ ಭರತ ವರ್ಷದ ರಕ್ತ ಹರಿತಾ ಇರಂಗಿಲ್ಲ. ಮದುವೆ ನಿನ್ನನ್ನಾಗಿರಬಹುದು, ಆದರೆ ಆಕೆಯ ಮನಸ್ಥಿತಿ ಗ್ರೀಸ್ ಮನಸ್ಥಿತಿಯಾಗಿರ್ತದೆ. ಆದ್ದರಿಂದ ನೀನು ಮದುವೆ ಆಗೋದೇ ಆದರೆ ಆಕೆ ಪಾಕಶಾಲೆಯಲ್ಲಿರಲಿ, ಅಂತಃಪುರದಲ್ಲಿರಲಿ, ಸಖಿಯರ ಜೊತೆ ಓಡಾಡ್ಕೊಂಡಿರಲಿ, ಆಕೆಯ ಮಗ ನಿನ್ನ ಮಗನಾಗಿರಲಿ, ಆದರೆ ರಾಜ್ಯಭಾರ ಮಾಡುವ ಹಾಗಿಲ್ಲ, ಆಡಳಿತವನ್ನು ನಡೆಸುವ ಹಾಗಿಲ್ಲ. ತಲೆ ತಗ್ಗಿಸಿ ಆಯಿತು ಆಚಾರ್ಯರೇ ಅಂತ ಚಂದ್ರಗುಪ್ತ ವಾಪಸ್ ಹೋಗ್ತಾನೆ. ಶನಿವಾರ ದಿವಸ ಬೆಳ್ಳಂಬೆಳಗ್ಗೆ ಈ ಕಥೆಯನ್ನು ಯಾಕೆ ಹೇಳಿದೆ ನಾನು? ಭಾರತ ದೇಶದಲ್ಲಿ ತದ್ರೂಪ ಸ್ಥಿತಿ ಇವತ್ತಿನ ಕಾಲಘಟ್ಟದಲ್ಲಿ ಇದೆಯೋ ಇಲ್ವೋ ಅಂತ ದಯವಿಟ್ಟು ನನಗೆ ನೀವು ಹೇಳಬೇಕು. ಒಬ್ಬ ಪೈಲಟನ್ನು ರಾಜಕೀಯಕ್ಕೆ ಇಂದಿರಾ ಗಾಂಧಿ ಕರ್ಕೊಂಬರ್ತಾರೆ. ಯಾವ ಕಾಲಘಟ್ಟದಲ್ಲಿ ಕರ್ಕೊಂಬಂದರು? ಯಾವಾಗ ಸಂಜಯ್ ಗಾಂಧಿ ಅಪಘಾತದ ಕೀಡಾಗಿ ಸತ್ತೋದ್ನೋ, ದುರ್ಮರಣಕ್ಕೀಡಾದ್ನೋ, ಆವಾಗ ತನಗೆ ಉತ್ತರಾಧಿಕಾರಿಯಾಗಿ ಬೇಕು ಅಂತ ಒಬ್ಬ ವ್ಯಕ್ತಿಯನ್ನು ಕರ್ಕೊಂಬಂದು ಇಲ್ಲಿ ಪ್ಲಾಂಟ್ ಮಾಡ್ತಾರೆ. ಮಗ ಯಾರ ಮಗ? ಗಾಂಧಿ ಎನ್ನುವವರ ಮಗ, ಪಾರ್ಸಿ ಸಮುದಾಯದ ಗಾಂಧಿ ಎನ್ನುವವರ ಮಗ RajivGandhi. ಆತ ಏನು ಮಾಡ್ತಾನೆ? ಆತ ಇನ್ನೊಬ್ಬ ಇಟಲಿಯ ಸಂಜಾತಿಯನ್ನು ಕರ್ಕೊಂಬಂದು ಇಲ್ಲಿ ಮದುವೆ ಆಗ್ತಾನೆ. ಅಲ್ಲೇ ಮದುವೆ ಆಗ್ತಾನೆ. ಇಲ್ಲಿ ಕರ್ಕೊಂಬಂದು ಕದ್ದು ಅಮಿತಾಬ್ ಬಚ್ಚನ್, ತೇಜಿ ಬಚ್ಚನ್ ಮನೆಯಲ್ಲಿ ಇಟ್ಟಿರ್ತಾನೆ. ಹರಿವಂಶ ರಾಯ್ ತೇಜಿ ಬಚ್ಚನ್ ಮನೆಯಲ್ಲಿ ವಾಸವಾಗಿ ಕದ್ದಿಟ್ಟಿರ್ತಾನೆ. ಮುಂದೊಂದು ದಿವಸ ಅಮಿತಾಬ್ ಬಚ್ಚನ್ ಕರ್ಕೊಂಡೋಗಿ ಇಂದಿರಾ ಗಾಂಧಿಗೆ ಪರಿಚಯ ಮಾಡಿಸ್ತಾರೆ. ಆಕೆ ಒಪ್ಪೋದಿಲ್ಲ, ವಿದೇಶಿ ಮಹಿಳೆಯನ್ನ ಜೊತೆ ನೀನು ಮದುವೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಇಂದಿರಾ ಗಾಂಧಿ ವಿರೋಧಿಸ್ತಾರೆ. ಆದರೂ ಈತ ಹಠ ಹಿಡಿತಾನೆ, ಮದುವೆ ಆಗಿ ಹೋಗಿದೆ ನಮ್ಮದು, ನೀನು ಕಾಟಾಚಾರಕ್ಕೆ ಇನ್ನೊಂದು ಸಲ ಮದುವೆ ಮಾಡಬೇಕು ಅಂತ ಹೇಳ್ತಾರೆ. ಅದಾಗಿಯೂ 14 ವರ್ಷಗಳ ಕಾಲ Son8aGandhi ಈ ದೇಶದ ಪೌರತ್ವವನ್ನು ಪಡೆಯುವುದಿಲ್ಲ.
RajivGandhi ಜೊತೆ ಮದುವೆ ಮಾಡ್ಕೋತಾರೆ, ಸಂಸಾರ ಮಾಡ್ತಾರೆ, ಎರಡು ಮಕ್ಕಳಾಗ್ತಾರೆ, ಒಬ್ಬಳು ಪ್ರಿಯಾಂಕಾ, ಒಬ್ಬ ರಾಹುಲ್ ಅಂಥೇಳಿ ಎರಡು ಮಕ್ಕಳಾಗ್ತಾರೆ. ಎಲ್ಲ ಆದರೂ ಕೂಡ ಆಕೆ ಇಟಲಿಯ ಪ್ರಜೆಯಾಗಿಯೇ ಉಳಿದಿರ್ತಾರೆ. ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ನಾನು ಹೇಳಿದ್ದು ಒಂದೇ 1% ಸುಳ್ಳಿದ್ರೂ ಕೂಡ ನಾನು ಬೇಕಾದ್ರೆ ಫೀಲ್ಡ್ ಬಿಟ್ಬಿಡ್ತೀನಿ. ಅದಾದ ಮೇಲೆ ಅನಿವಾರ್ಯ ಸಂದರ್ಭದಲ್ಲಿ ಆಕೆ ಭಾರತೀಯ ಪೌರತ್ವವನ್ನು ಪಡಿತಾರೆ. ಅನಿವಾರ್ಯವಾಗಿ, ಇಷ್ಟದಿಂದ ಸಂತೋಷದಿಂದ ಪಡೆದದ್ದಲ್ಲ. ಹಾಗೆ ಇಷ್ಟದಿಂದ ಸಂತೋಷದಿಂದ ಪಡೆದದ್ದಾಗಿದ್ದರೆ ಮದುವೆ ಆದ ದಿವಸ ಮೊದಲು ಈ ದೇಶದ ನಾಗರಿಕತೆಗೆ ಅಪ್ಲಿಕೇಶನ್ ಹಾಕ್ತಿದ್ರು. ಅದಾದಮೇಲೆ ಯಾವತ್ತರ ಬರಲಿ ಅಂತ ನಾನು ನಾಗರಿಕತೆಯನ್ನು ಪಡಿತೀನಿ ಅಂತ ನಾಗರಿಕತೆ ಪಡಿತಾ ಇದ್ರು. ನಂಬಲಿಲ್ಲ ದೇಶವನ್ನು, ಈ ದೇಶದ ರಾಜಕೀಯವನ್ನು ನಂಬಲಿಲ್ಲ, ಈ ದೇಶದ ಮಣ್ಣನ್ನು ನಂಬಲಿಲ್ಲ, ಈ ದೇಶದ ಆಚಾರ ವಿಚಾರ ಯಾವುದನ್ನು ತನ್ನದು ಅಂತ ಭಾವಿಸಲೇ ಇಲ್ಲ. ಕೇವಲ ಮತ್ತು ಕೇವಲ ರಾಜೀವ್ ಗಾಂಧಿಯನ್ನು ಮದುವೆಯಾಗಿದ್ದೇನೆ ಅನ್ನುವಂಥ ಕಾರಣಕ್ಕೋಸ್ಕರ, ರಾಜಮನೆತನದಲ್ಲಿದ್ದೇನೆ ಅನ್ನುವಂಥ ಕಾರಣಕ್ಕೋಸ್ಕರ ಈ ಸಿಂಧುವಿನ ಮೇಲಿನ ಬಿಂದುವಿನ ಹಾಗೆ ಇಲ್ಲಿಯ ಐಷಾರಾಮಿ ಬದುಕು, ವಿಲಾಸಿ ಜೀವನ, ದರ್ಬಾರು ಎಲ್ಲವನ್ನೂ ಅನುಭವಿಸಬೇಕು, ಆದರೆ ಭಾರತೀಯಳಾಗಬಾರದು. ನೋಡಿ ಮನಸ್ಥಿತಿ ಎಷ್ಟು ನೀಚ ಮನಸ್ಥಿತಿ ಅನ್ನೋದು ನೋಡಿ. ಹಾಗೆ 14 ವರ್ಷಗಳ ಕಾಲ ಇರ್ತಾರೆ. ಅದಾದಮೇಲೆ ಅನಿವಾರ್ಯ ಸಂದರ್ಭದಲ್ಲಿ ಭಾರತದ ಪೌರತ್ವವನ್ನು ಪಡೀತಾರೆ. ಮುಂದೆ ರಾಜೀವ್ ಗಾಂಧಿಯವರ ಹತ್ಯೆಯಾಗತ್ತೆ. ಹತ್ಯೆ ಆದ ಮೇಲೂ ಕೂಡ ಭಾರತದಿಂದ ತೊರೆದು ಹೋಗಬೇಕು ಅಂತ ಭಾಳ ಪ್ರಯತ್ನ ಮಾಡ್ತಾರೆ. ಅದಾದಮೇಲೆ ಗುಲಾಂ ನಬಿ ಆಜಾದ್ ಹೋಗಿ ಕಾಲು ಹಿಡ್ಕೋತಾರೆ, ನೀವು ಇಲ್ಲದೆ ಹೋದರೆ ಕಾಂಗ್ರೆಸ್ ಪಕ್ಷ ನಡೆಯೋದಿಲ್ಲ, ದಯವಿಟ್ಟು ನೀವು ಇದನ್ನು ಒಪ್ಕೊಳ್ಳಿ ಅಂತ. ನನಗೆ ರಾಜಕೀಯ ಬೇಡ, ನನ್ನ ಮಕ್ಕಳು ಕರ್ಕೊಂಡು ವಾಪಸ್ ಇಟಲಿಗೆ ಹೋಗ್ತೀನಿ ಅಂತ. ಹಾಗೆಲ್ಲ ಮಾಡೋ ಹಾಗಿಲ್ಲ, ನೀವು ಬಂದು ಅಧ್ಯಕ್ಷತೆಯನ್ನು ಪಡೆದು ಕಾಲು ಹಿಡ್ಕೋತಾರೆ. ಇದನ್ನು ಹೇಳಿದ್ದು ಸ್ವತಃ ಗುಲಾಂ ನಬಿ ಆಜಾದ್, ನಾನಲ್ಲ. ನಿಮಗೆ ಬೇಕಾದ್ರೆ ಕಟಿಂಗನ್ನು ಕೊಡ್ತೀನಿ. 6 ತಿಂಗಳ ಸಮಯ ಕೊಡು ಅಂತ ಕೇಳ್ತಾರೆ ಸೋನಿಯಾ ಗಾಂಧಿ. 6 ತಿಂಗಳಲ್ಲ 6 ನಿಮಿಷ ಕೊಡೋಕ್ಕಾಗೋದಿಲ್ಲ, ಏಕೆಂದರೆ ರಾಜಕೀಯದಲ್ಲಿ ಪ್ರತಿ ಕ್ಷಣ ಕೂಡ ಭಾಳ ಮುಖ್ಯ ಅಂತ ಗುಲಾಂ ನಬಿ ಆಜಾದ್ ಅವರ ತಲೆಯ ಮೇಲೆ ಮೆಣಸರಿತಾರೆ. ಸೋನಿಯಾ ಗಾಂಧಿಗೆ ಸಂತೋಷ ಆಗಿಬಿಡುತ್ತೆ, ಈ ರೀತಿಯಾಗಿ ಒಂದು ದೇಶ ನನ್ನ ಪಾದದಡಿ ನತಮಸ್ತಕ ಆಗ್ತಾ ಇದೆ ಅಂದ್ರೆ ನಾನ್ಯಾಕೆ ಬಿಡಲಿ ಅಂತ ತಗೋತಾರೆ. ತೊಗೊಂಡ್ಮೇಲೆ ನಡೆದಂಥ ವಿದ್ಯಮಾನಗಳು ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದ್ದಾವೆ. ಆಕೆಯ ಮಗ ರಾಜಕೀಯಕ್ಕೆ ಬರ್ತಾರೆ. ಯಾವುದು ಚಾಣಕ್ಯನ ನೀತಿಯಲ್ಲಿ ಆ ಸಂದರ್ಭದಲ್ಲಿ ಸೆಲ್ಯೂಕಸ್ ರಾಜನ ಸಂದರ್ಭದಲ್ಲಿ ನಡೆದಿತ್ತೋ ಅದೆಲ್ಲವನ್ನು ಆ ಪಾತ್ರಗಳನ್ನು ಇಲ್ಲಿ ಜೋಡಿಸ್ತಾ ಬನ್ನಿ. ಇಲ್ಲಿ RahulGandhi ರಾಜಕೀಯಕ್ಕೆ ಬರಬಾರದಾಗಿತ್ತು, ಆತನಿಗೆ ರಾಜ್ಯಭಾರದ ಜವಾಬ್ದಾರಿಯನ್ನು ಕೊಡಬಾರದಾಗಿತ್ತು. ಸೋನಿಯಾ ಗಾಂಧಿ ಅಡುಗೆ ಮನೆಯಲ್ಲಿರಬೇಕಾಗಿತ್ತು, ಅಂತಃಪುರದಲ್ಲಿರಬೇಕಾಗಿತ್ತು, 10 ಜನಪತ್ನಲ್ಲಿರಬೇಕಾಗಿತ್ತು, ಬಿಟ್ಟು ಹೊರಗಡೆ ಬಂದರು, ರಾಜಕೀಯ ಮಾಡಲಿಕ್ಕೆ ಬಂದರು. ಮಗ ಉತ್ತರಾಧಿಕಾರಿ ಆಗಬಾರದು, ಪಕ್ಷದಿಂದ ಬರಬಾರದು, ರಾಷ್ಟ್ರದ ರಾಜಕೀಯದಲ್ಲಿ ಪಾಲಾಗಬಾರ್ದು. ಹುಟ್ಟಿರೋದು ಭಾರತದಲ್ಲಿ ಹುಟ್ಟಿರಬಹುದು, ಆದರೆ ಇಲ್ಲಿಯ ರಾಜಕಾರಣದ ಪ್ರಮುಖ ಬಿಂದುವಾಗಿ ಹೊರಹೊಮ್ಮಬಾರದು. ಆದರೆ ಆಗಿದ್ದೇನು?
ಈ ಮಣ್ಣಿಗೆ ಆತ ನಿಷ್ಠನಾಗಿರೋದಿಲ್ಲ ಅಂತ ಚಾಣಕ್ಯ ಹೇಳ್ತಾನೆ. ಯಾವಾಗ ವಿದೇಶಿ ಮಹಿಳೆಯನ್ನ ಮದುವೆ ಆಗ್ತೀಯೋ ನೀನು ಚಂದ್ರಗುಪ್ತ, ಆಕೆಗೆ ಹುಟ್ಟಿದ ಮಗು ತನ್ನ ನೆಲಕ್ಕೆ ನಿಷ್ಠೆಯಿಂದ ಇರುತ್ತೋ ವಿನಃ ಇಲ್ಲಿ ನೆಲಕ್ಕೆ ನಿಷ್ಠೆಯಿಂದ ಇರೋದಿಲ್ಲ, ಆದ್ದರಿಂದ ಅದಕ್ಕೆ ರಾಜ್ಯಭಾರ ಕೊಡಬಾರದು ಅಂತಾರೆ ಆಚಾರ್ಯ ಚಾಣಕ್ಯರು. ಈತ ಬ್ರಿಟಿಷ್ನ ಪೌರತ್ವವನ್ನು ತೆಗೆದುಕೊಂಡಿದ್ದಾರೆ ಅಂತ ಕೋರ್ಟ್ನಲ್ಲಿ ಕೇಸ್ಗಳು ನಡೀತಾ ಇದ್ದಾವೆ. ಈತ ಚೈನಾಗೆ ಹೋಗಿ ಅಗ್ರಿಮೆಂಟ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ಈಗ ಫೋಟೋಗಳ ಸಹಿತ ಎಲ್ಲ ಕಡೆ ಮಾಹಿತಿಗಳು ಹರಿದಾಡ್ತಾ ಇದ್ದಾವೆ. ಇವತ್ತಿನವರೆಗೂ ಎಲ್ಲಿಯೂ ಕೂಡ ಮಾಹಿತಿಯ ಬಗ್ಗೆ ಸ್ಪಷ್ಟೀಕರಣವನ್ನು ಕಾಂಗ್ರೆಸ್ ಆಗಲಿ, RahulGandhi ಆಗಲಿ, Son8aGandhi ಆಗಲಿ ಕೊಡೋದಿಲ್ಲ. ಜೊತೆಗಿದ್ದ ಆನಂದ್ ಶರ್ಮಾ ಇದ್ರ ಬಗ್ಗೆ ಯಾವ ಮಾತು ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ? ಬೇರೆ ಎಲ್ಲ ವಿಷಯಗಳ ಬಗ್ಗೆ RahulGandhi ಮಾತಾಡ್ತಾರೆ, ಇದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಹೋದ ದೇಶಗಳೆಲ್ಲ ಭಾರತದ ಬಗ್ಗೆ ಮಾತಾಡ್ತಾರೆ. ಭಾರತದಲ್ಲಿ ಚಿಮಣಿ ಎಣ್ಣೆಯನ್ನು ಸಿಂಪಡಿಸಲಾಗಿದೆ, ಒಂದು ಕಡ್ಡಿ ಕೀರಿದ್ರೆ ಬೆಂಕಿ ಹತ್ತತ್ತೆ ಅಂತಾರೆ. ಭಾರತದಲ್ಲಿ ನೀವು ಸರ್ದಾರ್ಜಿಗಳು ಪೇಟ ಹಾಕ್ಕೊಂಡು ಓಡಾಡ್ಲಿಕ್ಕಾಗೋದಿಲ್ಲ ಅಂತ ಭಾರತದ ಸಿಖ್ಖರ ಬಗ್ಗೆ ಮಾತಾಡ್ತಾರೆ. ಭಾರತದಲ್ಲಿ ರಾಜಕೀಯದಲ್ಲಿ ಸ್ವಾತಂತ್ರ್ಯವೇ ಇಲ್ಲ ಅಂತ ಮಾತಾಡ್ತಾರೆ. ಸಂಸತ್ತಿನಲ್ಲಿ ಮೈಕ್ ಆಫ್ ಮಾಡ್ತಾರೆ ಅಂತ ಸುಳ್ಳು ಹೇಳ್ತಾರೆ. ಈ ದೇಶವನ್ನು ಎಷ್ಟು ಡಿಫೇಮ್ ಮಾಡ್ಲಿಕ್ಕೆ ಸಾಧ್ಯವೋ ಅಷ್ಟು ಡಿಫೇಮ್ ಮಾಡುವ ಕೆಲಸವನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹೇಗೆ ದಫನ್ ಮಾಡಬೇಕು, ಹೇಗೆ ಅದನ್ನು ಹತಾಹತಗೊಳಿಸಬೇಕು ಅಂತ ನಿತ್ಯ ಅದರ ಬಗ್ಗೆ ಕೆಲಸ ಮಾಡ್ತಾರೆ. ಆಚಾರ್ಯ ಚಾಣಕ್ಯರನ್ನು ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೇಕೋ ಬೇಡವೋ? ಅವತ್ತು ಆಚಾರ್ಯ ಚಾಣಕ್ಯ ಚಂದ್ರಗುಪ್ತನಿಗೆ ಹೇಳಿದಾಗ ಚಂದ್ರಗುಪ್ತ ಅವರ ಮಾತನ್ನು ಪಾಲಿಸಿದ. ಇಲ್ಲಿ ಇಂಥ ಬುದ್ಧಿ ಹೇಳೋರು ಮೊದಲಿಲ್ಲ. ಎರಡನೇದು, ಈ ರೀತಿಯಾದಂಥ ನಿಷ್ಠೆ ಇರಲಾರದ ಜನರಿಗೆ ಗುಲಾಮಗಿರಿ ಮಾಡ್ಕೊಳ್ಳಿಕ್ಕೆ ಸುತ್ತಲೂ ಒಂದಿ ಮಾಗದರು ನಿಂತಿರ್ತಾರೆ. ಇವರ ಮಧ್ಯೆ ಇವತ್ತಿನ ರಾಜಕೀಯ ತಟವಟಗೊಳ್ತಾ ಇದೆ. ಇದನ್ನು ಮುಗಿಸಲಿಕ್ಕೆ ಈ ರೀತಿಯಾದಂಥ ಒಂದು ದೊಡ್ಡ ಷಡ್ಯಂತ್ರವನ್ನು ಸಂಪೂರ್ಣವಾಗಿ ಹತಾಹತಗೊಳಿಸಲಿಕ್ಕೆ ನಿರಂತರವಾದ ಹೋರಾಟ ನಡೆಯಬೇಕಾಗುತ್ತೆ. ಇಲ್ಲದೆ ಹೋಗಿ ಮುಗಿಯುವಂಥ ಕತೆ ಅಲ್ಲ ಇದು. ತಮಗೇನು ಅನಿಸ್ತು ದಯವಿಟ್ಟು ಈ ಸಂಚಿಕೆಯ ಬಗ್ಗೆ ಮಾತಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮದ ಬಗ್ಗೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.